ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಹನ್ನೆರಡು. ಮೈಸೂರಿನ ಮಾನಸ ಗಂಗೋತ್ರಿ ಆವರಣದಲ್ಲಿರುವ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಸೆಮಿನಾರ್ ಸಭಾಂಗಣದಲ್ಲಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ ಮತ್ತು mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ಹಾಗೂ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ ಸಂಸ್ಥೆಯ ಫಂಡ್ಸ್ ಅಡಿಯಲ್ಲಿ ಸುಮಾರು ಆರು ಲಕ್ಷ ರೂಪಾಯಿಗಳನ್ನು ಬಿಡುಗಡೆಗೊಳಿಸಿ ಎಪ್ಪತ್ತು ಮಕ್ಕಳಿಗೆ ಶ್ರವಣ ಸಾಧನಗಳನ್ನು ವಿತರಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಂ ಪುಷ್ಪಾವತಿ, ಕ್ಯಾನ್ಫಿನ್ ಹೋಮ್ಸ್ ಲಿಮಿಟೆಡ್ನ ಪ್ರಧಾನ ವ್ಯವಸ್ಥಾಪಕರಾದ D R Prabhu, A G M Shrimati Chitra Srinath, Lions International District Governor N Subrahmanya, Canara ಬ್ಯಾಂಕಿನ retired manager K N Shyamrao, Mysuru ಜಿಲ್ಲಾ ಕಿವುಡರ ಸಂಘದ ಅಧ್ಯಕ್ಷರಾದ ಎಸ್ ಮೂರ್ತಿ, ಉಪಾಧ್ಯಕ್ಷರಾದ ಮಹೇಶ್ ವರ್ಮಾ, ಲಯನ್ಸ್ ನಿಸರ್ಗ ಸಂಸ್ಥೆಯ ಅಧ್ಯಕ್ಷರಾದ ಜಯಕುಮಾರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಎಸ್ ಮೂರ್ತಿ ಅಂತೇಳಿ, Mysuru district deaf association chairman. ಈ ದಿನ ಅಂದರೆ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೈಸೂರಿನ ವಾಕ್ಶ್ರವಣ ಸಂಸ್ಥೆ ಪ್ರಿಮಿಸಸ್ನಲ್ಲಿ ನಮ್ಮ mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನು ಹಾಗೂ ಕ್ಯಾನ್ಫಿನ್ ಹೋಮ್ಸ್ ಹಾಗೆ ನಮ್ಮ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಸಂಯುಕ್ತ ಆಶ್ರಯದಲ್ಲಿ ಇಯರ್ ಏಡ್ಸ್ ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನಿನ ಅಡ್ವೈಸರ್ ಆಗಿರ್ತಕ್ಕಂಥ ಶಾಮರಾವ್ ಅವರ ಮಾರ್ಗದರ್ಶನದಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಕ್ಯಾನ್ಫಿನ್ ಹೋಮಿಂದ ಸುಮಾರು ಆರು ಲಕ್ಷ ರೂಪಾಯಿಗಳನ್ನು ಸಿ ಎಸ್ ಆರ್ ಐ ಫಂಡ್ಸಲ್ಲಿ ಸ್ಯಾಂಕ್ಷನ್ ಮಾಡಿಸಿದರು. ಅದರ ಅಂಗವಾಗಿ ಈ ದಿನ ಸುಮಾರು ಎಪ್ಪತ್ತು ಮಕ್ಕಳುಗಳಿಗೆ ಇಯರ್ ಏಡ್ಸನ್ನು ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಳ್ಳಿತ್ತು. ಇದು ನಿಜವಾಗ್ಲೂ ಸಂತೋಷ ಪಡುವಂಥ ವಿಷಯ. ಅದರಲ್ಲೂ ನಮ್ಮ mysuru ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ನಲ್ಲಿ ನಾನು ಕಳೆದ ಎರಡು ವರ್ಷದಿಂದ ಚೇರ್ಮನ್ ಆದಮೇಲೆ ಇದು ಪ್ರಪ್ರಥಮವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಅದರಲ್ಲೂ ನಮ್ಮ ಡೆಫ್ ಅಸೋಸಿಯೇಷನ್ನ ಸದಸ್ಯರುಗಳಿಗೆ ಇಷ್ಟು ದಿನ ಇಯರ್ ಏಡ್ಸನ್ನು ಹಾಕೊಳ್ಳದೇನೆ ಕೇಳಿಸದೇನೆ ಇರುವಂಥ ಸಂದರ್ಭದಲ್ಲಿ ನಮ್ಮ ಕ್ಯಾನ್ಫಿನ್ ಹೋಮ್ ಅವರು ಇದನ್ನು ಸ್ಪಾನ್ಸರ್ ಮಾಡಿರುವಂಥದ್ದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಷಯ. ಅವರಿಗೆ ನಾನು ಡೆಫ್ ಅಸೋಸಿಯೇಷನ್ ಮುಖಾಂತರ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲೂ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಒಂದು ಎರಡು ಕಾರ್ಯಕ್ರಮವನ್ನು, ಅಂದರೆ ಎರಡು ಕ್ಯಾಂಪ್ಗಳನ್ನು ಮಾಡಬೇಕು ಅನ್ನುವಂಥ ಇದನ್ನು ಕಾರ್ಯಕ್ರಮನ ಹಮ್ಮಿಕೊಳ್ಳಲಿಕ್ಕೆ ನಾವು ಪೂರ್ವಾರ್ಜಿತವಾಗಿ ಯೋಚನೆಯನ್ನು ಮಾಡಿದ್ವಿ. ಅದಕ್ಕೆ ಕೆಲವು ಸಂಘ ಸಂಸ್ಥೆಗಳನ್ನು ಭೇಟಿ ಮಾಡೋದಿರ್ಬೋದು, ಸಿ ಎಸ್ ಆರ್ ಐ ಫಂಡ್ಸ್ ಅಂದರೆ ಸರ್ಕಾರದಲ್ಲಿ ಬಿಡುಗಡೆಯನ್ನು ಮಾಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬೇರೆ ಸಂಘ ಸಂಸ್ಥೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಡೆಫ್ ಅಸೋಸಿಯೇಷನ್ ಆಗಲಿ, ಶ್ರವಣ ಸಂಸ್ಥೆಗಾಗಲಿ ಇದು ಕೊಡೋದಕ್ಕೆ ಏನಾದ್ರು ನೀವು ಹೇಳಿ.
ಈ ಸಂಘ ಸಂಸ್ಥೆಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ಸರ್ಕಾರದಿಂದ ಏನು ಸವಲತ್ತು ಸಿಗ್ತಾ ಇದೆ ಅನ್ನೋದಕ್ಕಿಂತ ಸರ್ಕಾರದಿಂದ ಸಿಗದೇ ಇರುವಂಥ ಸವಲತ್ತುಗಳನ್ನು ನಮ್ಮ ಸಂಘ ಸಂಸ್ಥೆಯವರು ಕೈ ಜೋಡಿಸೋದ್ರ ಮುಖಾಂತರ ಈ ಡೆಫ್ ಅಸೋಸಿಯೇಷನ್ ಇರ್ಬೋದು ಅಥವಾ ಬ್ಲೈಂಡ್ ಅಸೋಸಿಯೇಷನ್ನು ಇರ್ತಕ್ಕಂಥ ಸದಸ್ಯರುಗಳಿಗೆ ಅವರುಗಳಿಗೆ ನಾವು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
Thank you.
Ayesha program ಅನ್ನ ಹಮ್ಮಿಕೊಂಡಿದೀವಿ. ಇದು ಪ್ರೋಗ್ರಾಮ್ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲಾ ಡೆಫ್ ಮೆಂಬರ್ಸ್ಗಳು ಬಂದಿದ್ದೀರಾ, ಅದಕ್ಕೆ ನಮ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಡಿಗ್ನಿಟರೀಸ್ ಯಾರ್ಯಾರು ಬಂದಿದ್ದೀರಾ, ಎಲ್ಲಾ ಡಿಗ್ನಿಟರೀಸ್ಗಳಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವೆಲ್ಲ ಕೈ ಜೋಡಿಸಿ ಮಾಡ್ತಾ ಇದ್ದೇವೆ ಸಮಾಜ ಸೇವೆಗೆ. ಸೊ ಇದರಲ್ಲಿ ಕಳಶವಿಟ್ಟಂತೆ ಲಯನ್ಸ್ ಕ್ಲಬ್ನವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಾನು ಕ್ಯಾನ್ಫಿನ್ ಬಾಕ್ಸ್ ಬಗ್ಗೆ ಹೇಳಬೇಕಂದ್ರೆ, ಇದು ಒಂದು ಕೆನರಾ ಬ್ಯಾಂಕಿನ ಪ್ರಾಯೋಜಿತ ಸಂಸ್ಥೆ. ಅಂದ್ರೆ ಕೆನರಾ ಬ್ಯಾಂಕ್ ನಮ್ಮ ಸ್ಪಾನ್ಸರ್ಡ್ ಬ್ಯಾಂಕ್. ಕೆನರಾ ಬ್ಯಾಂಕ್ ಎಲ್ಲರಿಗೂ ಗೊತ್ತೇ ಇದೆ, ದೇಶದಲ್ಲಿ one of the biggest banks. ಕೆಲವೇ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಅಲ್ಲಿ ಕೆನರಾ ಬ್ಯಾಂಕ್ ಇದೆ. ಸಾವಿರದ ಒಂಬೈನೂರ ಆರರಲ್ಲಿ ಪ್ರಾರಂಭವಾದಂತಹ ಕೆನರಾ ಬ್ಯಾಂಕ್ ಇವತ್ತು ದೇಶದಲ್ಲಿ ಮೂಲೆ ಮೂಲೆಯಲ್ಲೂ ಸಹ ನಮ್ಮ ಶಾಖೆಗಳಿದ್ದಾವೆ.
The concerns of this community. Dear friends, first of all, I wish all the mothers in this audience a very happy Mother's Day. Friends, successful people always have a social responsibility to make the world a better place to live and not just taking from it. In today's context, Can Fin Homes, through their corporate social responsibility initiatives, has really done all of us a great deal today by providing seventy persons who were never able to hear anything. From today onwards, they will start hearing by the initiative taken by Can Fin Homes. Compliments and sincere gratitude to all the personnel of Can Fin Homes. Can Fin Homes is a reputed uh, housing loan finance company.
Which is the first in the country, as far as I know, the nationalized bank coming out with housing loan, that too on an international year of providing shelter for homeless in nineteen eighty-six. Am I right, sir?
Yes, yes.
So this is the first nationalized bank coming out with providing housing loan for the homeless, and that is also a part of a great service. I sincerely compliment, I appreciate both Doctor D R, I mean D R Prabhu and Chitra Srinath, who spoke so well with kind words and great humility. Friends, as a district governor for the coming year two thousand twenty-four twenty-five, as I was invited so many times by the district uh, president of Mysore Deaf, Mysore District Deaf Association President Murthy, I have made the, uh, you know, service, the D G vision, one of the eight D G visions, one of them is serving the deaf community in four verticals. It is providing job, providing health, providing education, and also conduct sports activities to the deaf the community continuously. And I requested Lion Murthy to take up that, uh, you know, challenging, uh, uh, job of creating all these things, and he has happily accepted.
ಇಷ್ಟಪಡ್ತೀನಿ. ಕ್ಯಾನ್ಫಿನ್ ಅವ್ರು ಹೇಳಿದ್ರು ಮನೆ ಕಟ್ಕೊಡ್ತೀವಿ ಅಂತ ಹೇಳಿ. ಸರ್, ನೀವು ಮನೆ ಕಟ್ಕೊಡ್ತೀರಿ, ನಾವು ಮನಸ್ಸನ್ನು ಕಟ್ಕೊಡ್ತೀವಿ. ಯಾವಾಗ ನನಗೆ ಕಿವಿ ಕೇಳಲ್ಲ, ನನಗೆ ಮಾತು ಬರಲ್ಲ, ನನ್ನ ಮಗುಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಹಸ್ಬೆಂಡ್ ಕಿವಿ ಕೇಳ್ತಾ ಇಲ್ಲ, ನನ್ನ ಹೆಂಡತಿಗೆ ಇದ್ದಕ್ಕಿದ್ದಂಗೆ ಸ್ಟ್ರೋಕ್ ಆಗಿ ಮಾತು ಬರಲ್ಲ, ಆ ಥರ ಸಮಸ್ಯೆ ಬಂದಾಗ ಮನೆ ಇದ್ದರೆ ಸಾಲದು, ಮನಸ್ಸು ಇರಬೇಕು ಅಲ್ವಾ? ಮನಸ್ಸಿರಬೇಕು, ಮನಸ್ಸು ನೆಮ್ಮದಿ ಇರಬೇಕು. ಆ ಥರ ಮನಸ್ಸುಗಳಿಗೆ ನೆಮ್ಮದಿ ಕೊಡಲಿಕ್ಕೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಅರವತ್ತು ವರ್ಷದ ಹಿಂದೆ ಸ್ಟಾರ್ಟ್ ಆಯಿತು. ಹೆಚ್ಚು ಕಡಿಮೆ ಐವತ್ತೆಂಟು ವರ್ಷ ಮುಗೀತು. ಯಾರಾದರೂ ಇನ್ಸ್ಟಿಟ್ಯೂಟ್ ಒಳಗಡೆ ಬಂದು ನೋಡಿದ್ದೀರಾ ಇಷ್ಟು ಜನದಲ್ಲಿ? ಅಂದರೆ ಹತ್ತು ಭಾಗನೂ ಇಲ್ಲೇ ಇರೋರು ಒಳಗಡೆ ಬಂದು ನೋಡಿಲ್ಲ ಅಲ್ವಾ? ಹೊರಗಡೆಯಿಂದ ನೋಡ್ಕೊಂಡು ಹೋಗ್ತೀರಿ. ಹೊರಗಡೆಯಿಂದ ನೀವು ನೋಡ್ಕೊಂಡು ಹೋದಾಗ ಸಣ್ಣ ಸಣ್ಣ ಮಕ್ಕಳನ್ನ ನೋಡಿರ್ತೀರಿ. ಆ ಮಕ್ಕಳೇನೋ ಮಾತಾಡ್ಲಿಕ್ಕೆ ಕಷ್ಟಪಡ್ತಿರ್ತಾರೆ, ಅಥವಾ ಮಕ್ಕಳು ಟ್ರೈಸೈಕಲಲ್ಲಿ ಬರ್ತಿರ್ತಾರೆ, ಕೆಲವರು ವೀಲ್ ಚೇರಲ್ಲಿ ಬರ್ತಿರ್ತಾರೆ. ಒಂದು ಸೆಕೆಂಡು ಅಥವಾ ಅಬ್ಬಬ್ಬ ಅಂತ ಹೇಳಿದ್ರೆ ಒಂದು ಎರಡು ನಿಮಿಷ ನೀವು ನೋಡ್ತೀರಿ, ಡೆಫ್ ಅಂಡ್ ಡಮ್ ಇನ್ಸ್ಟಿಟ್ಯೂಟ್ ಮುಂದೆ ಹೋಗೋಣ ಅಂತ ಹೋಗ್ತೀರಿ. ಯಾಕೆ ಅಷ್ಟೊಂದು ಉದಾಸೀನ?
ಯಾಕೆ ಅಷ್ಟು ಉದಾಸೀನ ಡೆಫ್ ಅಂಡ್ ಡಮ್ ಇನ್ಸ್ಟಿಟ್ಯೂಟ್ ಅಂತ ಹೋಗುವಂಥದ್ದು? ಖಂಡಿತ ಅಲ್ಲ. ಇವತ್ತು ಒಂದು ಸಮಾಜ ಅಂತ ಹೇಳಿದ್ರೆ, ಒಂದು ಆರೋಗ್ಯಪೂರ್ಣ ಸಮಾಜ ಅಂತ ಹೇಳಿದ್ರೆ ಅಲ್ಲಿ ಆರೋಗ್ಯಕರವಾದ ಮನಸ್ಸುಗಳು ಬೇಕು.
ಈ ಸಮಾಜಕ್ಕೆ ಕ್ಯಾನ್ಫಿನ್ ಹೋಮ್ಸ್ ಇಂದ ಪ್ರತಿಯಾಗಿ ವಾಪಸ್ ಕೊಡಬೇಕು. ಈಗ ನಾವು ಕ್ಯಾನ್ಫಿನ್ ಹೋಮ್ಸ್ ಅಲ್ಲಿ ಹೌಸಿಂಗ್ ಲೋನ್ ಕೊಡ್ತೀವಿ, ಬಡ್ಡಿ ಚಾರ್ಜ್ ಮಾಡಿ ಅದರಿಂದ ಬಂದಂತ ಏನು ಪ್ರಾಫಿಟ್ ಅಂತ ಇರುತ್ತೆ, ಅದರಲ್ಲಿ ಎರಡು ಪರ್ಸೆಂಟ್ ನ ಸಮಾಜಕ್ಕೆ ವಾಪಸ್ ಕೊಡ್ಬೋದು. ಅದು ನಮ್ಮ ಕ್ಯಾನ್ಫಿನ್ ಹೋಮ್ಸ್ ವಿವೇಚನೆಗೆ ಬಿಟ್ಟಿರುತ್ತೆ.
ಪ್ರತಿ ವರ್ಷ ನಾವು ಸಿ ಎಸ್ ಆರ್ ಆಕ್ಟಿವಿಟೀಸ್ ಅಂತ ಮಾಡ್ತಾ ಇದ್ದೀವಿ. ಸಿ ಎಸ್ ಆರ್ ಆಕ್ಟಿವಿಟೀಸ್ ಅನ್ನೋದು ಕಂಪನಿ ಲಾ ಪ್ರಕಾರ ಒಂದು ನಿಯಮ. ನಾವು ಗಳಿಸಿದ ಆದಾಯದಲ್ಲಿ ಸ್ವಲ್ಪ ಭಾಗವನ್ನ ನಾವು ಸಮಾಜ ಸೇವೆಗೆ ಮೂಕಲ ಮುಡಿಪಾಗಿಡಬೇಕು, ಸಮಾಜ ಸೇವೆಗೆ ಮಾಡುವಂತ ಆಕ್ಟಿವಿಟೀಸ್ಗಳಿಗೆ ಹೆಲ್ಪ್ ಮಾಡಬೇಕಾಯಿತು. ಅದಕ್ಕೆ C S R, corporate social responsibility ಅಂತ ಹೇಳ್ತಾರೆ. ಕಾರ್ಪೊರೇಟ್ ಸಾಮಾಜಿಕ ರಕ್ಷಣೆ ಒಂದು ಆ ಕಾರ್ಯಕ್ರಮದಲ್ಲಿ ಮಾಡಲೇಬೇಕನ್ನೋ ಒಂದು ನಿಯಮ ಇದೆ. ಆ ನಿಯಮದಲ್ಲಿ ಮಾಡ್ತಾ ಇದ್ವಿ. ಆ ನಿಯಮದಲ್ಲಿ ನಾವು ಇದುವರೆಗೆ ಹೆಚ್ಚಿನ ಪ್ರೋಗ್ರಾಮ್ ಮಾಡ್ಕೊಂಡ್ ಬಂದಿದ್ದು ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಸ್ಕೂಲ್ಗೆ ಬೆಂಚ್ ಕೊಡೋದು, ಟೇಬಲ್ ಕೊಡೋದು, ನೀರು ಕೊಡೋದು ಅಂತದ್ದು ಮಾಡ್ತಾ ಇದ್ವಿ. ಆದ್ರೆ ಈ ದಿನ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಇದೊಂದು ನನಗೆ mysuru ಡೆಫ್ ಅಸೋಸಿಯೇಷನ್ ಅಂತ ಗೊತ್ತಾಯ್ತು. ನನಗೆ ಕೇಳಿ ತುಂಬಾ ನಾನು ಪುಳಕಿತನಾದೆ. ಅಯ್ಯೋ, ಇಂಥದ್ದೊಂದು ಮಾಡ್ಬೇಕಾದ ಒಂದು ಅವಕಾಶ, ಸದ್ದ ಒಂಥರ ಸದಾವಕಾಶ ನಮ್ಗೆ ಸಿಕ್ಕಿದೆ, ಇದನ್ನ ಸದ್ಬಳಕೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದೀವಿ.
People who cannot hear. So ನಾನು ಇಮ್ಯಾಜಿನ್ ಮಾಡ್ಕೊಂಡಿದ್ದೀನಿ ಒಂದು sober situation where everybody will be very quiet, and I was feeling very heavy at heart because ನಾನು ಈ ತರ ಇನ್ಸ್ಟಿಟ್ಯೂಟ್ ನಾನು ಇಲ್ಲಿ ತನಕ ವಿಸಿಟ್ ಮಾಡಿಲ್ಲ. Although I seen in movies, I've seen in many places such institutes, and I thought it will break my heart and all that. But ಇಲ್ಲಿ ಬಂದ್ಮೇಲೆ ಇಷ್ಟೊಂದು ಪಾಸಿಟಿವ್ ಎನರ್ಜಿ ನಾನು ಇಲ್ಲಿ ನೋಡಿಲ್ಲ. I mean, the whole atmosphere is so colorful, so vibrant, and such happy faces everywhere. I mean, uh, I feel so honored. I'm, I'm feeling a lot of positivity in myself to be a part of this uh, function today. And uh, I don't think that people sitting here are less privileged. I feel we are less privileged now.
We have missed out on many things in life which you people have gained. This is my opinion.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.